Shivamoggaದಲ್ಲಿ ಈ ದಿನ ಕೂಲ್ ಕೂಲ್ ಆದಂತಹ ವಾತಾವರಣ ನಿರ್ಮಾಣವಾಗಿದೆ. ಬೆಳಗ್ಗೆಯಿಂದಲೇ ಮೋಡ ಕವಿದ ವಾತಾವರಣವಿತ್ತು. ಮಧ್ಯಾಹ್ನದ ವೇಳೆಗೆ ಮಳೆರಾಯ ಧರೆಗೆ ಇಳಿದನು. Shivamogga ನಗರದ ಹಲವು ಕಡೆ ಸಣ್ಣ ಪ್ರಮಾಣದಲ್ಲಿ ಮಳೆಯಾಗಿದ್ದು ತಂಪಾದ ವಾತಾವರಣ ನಿರ್ಮಾಣವಾಗಿದೆ. ಈ ನಡುವೆ ಹವಾಮಾನ ಇಲಾಖೆಯು ಸಹ ಮುನ್ಸೂಚನೆ ನೀಡಿದ್ದು ಎರಡರಿಂದ ಮೂರು ದಿನಗಳ ಕಾಲ ಉತ್ತಮ ಮಳೆಯಾಗುವ ಸಾಧ್ಯತೆಗಳಿವೆ. ಮಳೆರಾಯ ಎಲ್ಲೆಡೆ ಕೊಂಚ ಬಿಡುವನ್ನ ಕೊಟ್ಟು ಕೊಟ್ಟು ಆಗಾಗ ನೆನಪಿಸೋಕೆ ಬಂದು ಧರೆಗಿಳಿತಾ ಇದ್ದಾನೆ. Shivamoggaದಲ್ಲಿ ಅದೇ ತರಹದ ವಾತಾವರಣ ಬೆಳಗ್ಗೆಯಿಂದಲೇ ನಿರ್ಮಾಣವಾಗಿದೆ. ಇಂದಿನ ಬೆಳಗ್ಗೆಯಿಂದಲೇ ಕೂಲ್ ಕೂಲ್ ಆದಂತಹ ವಾತಾವರಣ Shivamogga ನಗರದಲ್ಲಿ ನಿರ್ಮಾಣವಾಗಿತ್ತು. ಬೆಳಗ್ಗೆಯಿಂದಲೇ ಮೋಡ ಕವಿದ ವಾತಾವರಣವಿತ್ತು. ಮಧ್ಯಾಹ್ನದ ವೇಳೆಗೆ ಮಳೆರಾಯ ಧರೆಗೆ ಇಳಿದ. Shivamogga ನಗರದ ಹಲವು ಕಡೆ ಸಣ್ಣ ಪ್ರಮಾಣದಲ್ಲಿ ಮಳೆಯಾಗಿದ್ದು ತಂಪಾದ ವಾತಾವರಣ ನಿರ್ಮಾಣವಾಗಿದೆ. ಈ ನಡುವೆ ಹವಾಮಾನ ಇಲಾಖೆಯು ಸಹ ಮುನ್ಸೂಚನೆ ನೀಡಿದ್ದು ಎರಡರಿಂದ ಮೂರು ದಿನಗಳ ಕಾಲ ಉತ್ತಮ ಮಳೆಯಾಗುವ ನಿರೀಕ್ಷೆ ಇದೆ.